ನಿಲ್ಲು ಧರ್ಮರಾಜ್, ಈ ಧನರಾಜ್ ಎದುರಿಗೆ ಬಂದರೆ ನಮಸ್ಕರಿಸದೆ ಹಾಗೆ ಹೊರಟಿರುವೆಯಲ್ಲ. ಎಲ್ಲ ಧರ್ಮರಾಜ ಬಿಟ್ಟು ಕೊಟ್ಟಂತೆ ದೊಡ್ಡ ಸ್ಥಿತಿಯಿಂದ ನಿನ್ನ ಸರ್ವ ಆಸ್ತಿಯನ್ನು ನಿನ್ನ ಅಣ್ಣ ತಮ್ಮಂದಿರಿಗೆ ಬಿಟ್ಟುಕೊಟ್ಟು ಹೊರಟಿರುವೆಯಲ್ಲ. ನಾನು ಕೊಟ್ಟ ಹಣವನ್ನು ತೀರಿಸುವವರು ಯಾರು ಧರ್ಮರಾಜ್? ನೀನೋ ಅಥವಾ ಆ ಗಿರಿಜಾನು?
ಲೇ ಧನ್ರಾಜ್, ಹಲ್ಲಾನೆ ಅಳಿ ಇಟ್ಕೊಂಡು ಚಂದ ಮಾತಾಡ್ತೀವೋ ಇಲ್ಲ ಅಂದ್ರೆ ಈ ಸಮಾಜದಿಂದ ನಿನ್ನ ನೀನ್ ಮೆಟ್ಟಿ ಸೀಳ್ಬೇಕಾಯ್ತು. ಎಚ್ಚರ.
ಸಾಲ ಮರಳಿ ಕೊಡಬೇಕಾದವನು ನೀನು, ನನಗೆ ಎದುರು ಮಾತಾಡ್ತೀಯನಲ್ಲೇ?
ಏ ಧನ್ರಾಜ್, ಗಂಡನಂತ ಗುಡ್ಡ ಗಂಡನಂತ ಹುಲಿ ನಿಂತಾಗ ನನ್ನ ಕೇಳಿದೆ ನನ್ನ ಸಸಿ ಎತ್ತಲ್ಲಿ. ಸಾಲ ಮಾಡಿದ್ದು ಖರೆ ಐತಿ, ಸಾಲ ತೀರ್ಸ ಸಾಯಾಕ ನಾ ಸಿದ್ದಿಲ್ಲಲೇ. ಸಾಲ ಕೊಟ್ಟಾಲಿಕ್ಕೂ ನಿನ್ನ ಮನ್ಯಾಗ ಜೀತ ಇದೆ ದುಡ್ಡು ಮುಟ್ಟಿಸಲ್ಲೇ ಹೇಳಿದಕ್ಕೆ ಅರ್ಥ.
ಲೇ ಲೇ ತಮ್ಮ, ದೊಡ್ಡ ದನ್ಯಾರಿದ್ದಾಗ ನೀ ಹಾದಿ ಬಿಟ್ಟ ಈ ಕೆಟ್ಟಿ ಆಗ್ಬೇಡ ತಮ್ಮ, ನೀ ಮೂರಾ ಬಟ್ಟಿ ಎದೆ ತಟ್ಟಿ ಹೇಳ, ಪ್ರಮಾಣ ಹಣ ಕೊಡ್ತಾನಂತ ಹೇಳಿ.
ಲೇ ಗುಮಾಸ್ತ್ರ, ಈಗಿನ ಸ್ಥಿತಿ ಒಳಗ ಅಂತೇಳಿ ದುಡ್ಡು ಇರ್ಲಿಕ್ಕಿಲ್ಲ. ನಿಮ್ಮ ಮನೆಯ ಸಾಹುಕಾರ ಮೇಲೆ ಜೀತ ಇದ್ದಾರ ದುಡ್ಡು ಮುಟ್ಟಿಸಲ್ಲೇ.
ಇದಪ್ಪ ಮಾತಂದ್ರ.
ಇದೆಂತ ಮಾತು ಮಾವ? ನಿಮ್ಮ ತಮ್ಮ ಜಿಲ್ಲಾಧಿಕಾರಿ ಆಗಿರುವಾಗ ನೀವು ಇಂಥ ಮಾತಾಡುವುದೇ?
ಇದು ನನ್ನ ಕರ್ಮ ಗಿರ್ಜಾ, ಇದು ನನ್ನ ಕರ್ಮ.
ಬನ್ನಿ ಮಾವ, ಬನ್ನಿ ಹೋಗೋಣ.
<laughs> ಇಂದು ಸಿಕ್ಕಿಕೊಂಡೇ ಬಿದ್ದೆ ಧರ್ಮರಾಜ್ ನನ್ನ ಪ್ಲಾನ್ ಎಂಬ ಮುಳ್ಳಿನ ತಂತಿಯಲ್ಲಿ. ಅಂದು ನನ್ನ ತಂದೆಗೆ ಮಾಡಿದ ಸವಾಲಿಗೆ ನಾನು ಜವಾಬ್ ನೀಡದಿದ್ದರೆ ನನ್ನ ಹೆಸರು ಧನರಾಜನೇ ಎಂದು ಕರೆಯಬೇಡ. ಲೆಕ್ಕಾಚಾರಿ
ದನ್ಯಾರ ಹಾಕಿದ್ರಲ್ರಿ ಅವ್ನ ಹೊಟ್ಯಾಗ ಪಕ್ಕಾ ಚೂರಿನ.
ಮುಂದೆ ನೋಡುವಂತೆ ಬಾರೋ ಈ ದಂಡರಾಜನ ಗಮ್ಮತ್ತ. ಕೈ ಮಾಡಿದ್ರೆ ಕೈಲಾಸವನ್ನೇ ತಂದು ಕೊಡಬಲ್ಲ ಈ ದಂಡರಾಜ್.
ಎಲ್ಲಿಗ್ರಿ? ಬಾರಿಗನ್ರಿ, ನಡ್ರಿ.
ಏ ಬಾರೋ. ಹಲೋ, ಗೃಹ ಮಂತ್ರಿ ಸ್ಪೀಕಿಂಗ್. ಓ ಸಿ ಎಂ ರವರಾ? ನಮಸ್ಕಾರ ಸರ್, ತುಂಬಾ ಒಳ್ಳೆಯದಾಯಿತು. ನನ್ನ ಸೆಕ್ಯೂರಿಟಿಗಾಗಿ ಎಸ್ ಪಿ ಶಂಕರ್ನನ್ನು ಕಳಿಸಿದ್ದಕ್ಕೆ ನಿಮಗೂ ತುಂಬಾ ಧನ್ಯವಾದ.
ಲೇ ನಿಂಬ ಹುಂಬ
ಬಂದಿವ್ರಿ ದನಿಯಾರ.
ಹುಂಬ, ನೀನು ಎಲ್ಲ ಆಳುಗಳನ್ನು ಕರ್ಕೊಂಡು ಸಿಂಗಾ ಕಟಾವು ಮಾಡಿಸ್ ನಡಿ. ನಾನು ನಿಮ್ಮನೊಂದಿಗೆ ನನ್ನ ತಂಗಿಯನ್ನು ಕರೆದುಕೊಂಡು ಬರುತ್ತೇನೆ.
ದನಿಯಾರ ದನಿಯಾರ, ನಾ ಹೊಕ್ಕೇನ್ರಿ ನಿಂಗಿ ಕರ್ಕೊಂಡ.
ನಮಸ್ಕಾರ ರೀ ದನಿಯಾರ, ನಮಸ್ಕಾರ.
Welcome mister Dharmaraj, welcome. ಪಾಪ, ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ನಿನ್ನನ್ನು ನೋಡಿದರೆ ನನಗೆ ಅಯ್ಯೋ ಅನಿಸುತ್ತದೆ.
ದ ದನಿಯಾರ, ದಯ್ಯ ಹೋಗಿ ಗೆದ್ದವರು ನೀವು ರೀ ದನಿಯಾರ. ಮಾಡಿದ ಪಾಪ ಹಂಗ ಕಳ್ಕೊಂಡು ಹೋದ್ರ ಪಾಪ ಪರಿಹಾರ ಆಗೋದಿಲ್ರಿ. ನಮ್ದು ಎಷ್ಟೈತಿ ಎಷ್ಟು ನಾ ಕಷ್ಟಪಟ್ಟು ನಿಮ್ಮ ಸಾಲ ತೀರಿಸಿ ಹೋಗ್ತೀನಿ ರೀ ದನಿಯಾರ. ಅದರಲ್ಲಿ ನೀವೇನು ಪಾಪ ಪರಿಹಾರ ಅನ್ನಕ್ಕೆ ಹೋಗ್ಬೇಡ್ರಿ ದನಿಯಾರ ಇದ್ರಾಗ.
ಬೇಗ ಕಟ್ಟಿಗೆ ಒಡೆದು ಒಳಗಡೆ ಹಾಕು, ಆಮೇಲೆ ಉಳಿದಿದ್ದನ್ನ ತಿನ್ಕೊಂಡು ಹೋಗುವಂತೆ ಅಂತ.
ಆಯ್ತು ರೀ ದನಿಯಾರ, ಕಟ್ಟಿಗೆ ಹೊಡಿತೀನಿ, ಆಮೇಲೆ ಊಟ ಕೊಡುವಂತ್ರಿ. ಆಯ್ತು ರೀ ದನಿ.
ಅದೇನು ಪುಕ್ಸೇಟಿ ಬರ್ತೈತನಪ್ಪ, ಬೆವರು ಸುರಿದಾಗಲ್ಲ ಹೊತ್ತಿಗೆ ಊಟ. ನಮ್ಮ ದನ್ಯಾರು ನನಗೆ ಹಂಗೆ ಕೊಡೋಂಗಿಲ್ಲ.
ಏ
ಅವ್ರ ಹಿಂದೆ ಅಡ್ಡಾಡಿ ಅಡ್ಡಾಡಿ ನಾನು ಒಂದು ಕಾಲು ಮುರ್ಕೊಂಡಿ ಮತ್ತು ಕಾಲು ಮುರ್ಕೋ ಅಂತಾರ ಅವ್ರು.
ಆಯ್ತು ರೀ ಗುಮಾಸ್ತರ, ಹೊಟ್ಟಿ ದುಡಿದು ಹೊಟ್ಟಿಗೆ ಅನ್ನ ಕೇಳ್ತೇನ್ರಿ, ಹಂಗ ಏನು ಕೇಳಾಕತ್ತಿಲ್ಲಲ್ರಿ ಇದ್ರೊಳಗ. ಇದು ಧರ್ಮರಾಜನ ರಕ್ತ ಇದೆ ಇದು.
ಅದಕ್ಕೆಂದೇ ಈ ಧನರಾಜನ ಆಳಾಗಿ ನನ್ನ ಮನೆಯಲ್ಲಿ ಬಿದ್ದಿರುವೆ.
ಇಂದು ನನ್ನ ಸೆಕ್ಯೂರಿಟಿ ಪೊಲೀಸ್ಗಾಗಿ ನಿನ್ನ ತಮ್ಮ ಬರುತ್ತಿದ್ದಾನೆ.
ಏನಿಲ್ರಿ ದನಿಯಾರ. ಏ ಧನ್ರಾಜ್, ನನ್ನ ಮೇಲೆ ಆಗು ಕೈ ಮಾಡ್ಬೇಡಪ್ಪ. ಕಟ್ಟಿಗೆ ಹೊಡ್ಯಾಕತ್ತನ್ರಿಪ್ಪ ಸೌಕಾರ. ಮೂರು ದಿವಸ ಆತು ಹೊಟ್ಟೆ ಕೂಳಿಲ್ಲ, ಅದಕ್ಕೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೋತಾನ್ರಿ ದನಿಯಾರ.
ಏನಲೇ ಬಡವ, ಈ ಶ್ರೀಮಂತರ ಗಂಟಂದರೆ ಹರಾಮಿ ಎಂದು ತಿಳಿದುಕೊಂಡ್ರಿ ಏನು? ಲೇ ಹುಂಬ ನಿಂಬ, ಲೇ ಇವೇನು ನನ್ನ ದುಡ್ಡು ಕೊಡೋಂಗ್ ಕಾಣೋದಿಲ್ಲ, ಇಲ್ಲೇ ಧರ್ಮಛತ್ರ ಮಾಡೋಂಗ್ ಕಾಣ್ತಾನ ಇವನು. ಬರೋಬ್ಬರಿ ಕಟ್ಟಿ ಬಿಡ್ರಿಲೇ ನನ್ನ ರೊಕ್ಕ ಮುಟ್ಟು ಮುಟ್ಟನು.
ಏ ಧನರಾಜ್, ನಿಲ್ಲಿಸು ನೀ ಹೊಡೆಯೋದನ್ನು.
ಶಂಕರ್, ನನ್ನ ಸೆಕ್ಯೂರಿಟಿ ಪೊಲೀಸಿ ಸೆಕ್ಯೂರಿಟಿ ಪೊಲೀಸ್ ಆದ ನೀನು ನನಗೆ ಈ ರೀತಿ ಮಾತನಾಡೋದು ಸರಿಯಲ್ಲ.
ಏನು ಸರ್, ಅಮಾನುಷವಾಗಿ ದೇವರಂತ ನನ್ನ ಅಣ್ಣನನ್ನು ಕಟ್ಟಿ ಈ ರೀತಿ ಬಡಿತಿರೋರಲ್ಲ, ಅವರನ್ನು ಬಿಟ್ಟು ಬಿಡಿ ಸರ್, ಅವರು ನನ್ನ ಪಾಲಿನ ದೇವರು.
ಅಣ್ಣನೆಂಬ ನಿನ್ನ ಅಭಿಮಾನ ಈ ಡ್ಯೂಟಿಯಲ್ಲಿ ಇಡ್ತೀಯಾ? ನಾನು ಮನಸ್ಸು ಮಾಡಿದರೆ ನಿನ್ನ ಒಂದು ತಿಂಗಳಲ್ಲಿ ನಿನ್ನ ಮೈ ಮೇಲೆ ಡ್ಯೂಟಿ ಇಲ್ದಾಗೆ ಮಾಡ್ಬೋದು, ಎಚ್ಚರ.
ಮುಚ್ಚ ಬಾಯ್ನ, ನಿನ್ನ ಚಿಲ್ಲರೆ ಸಸ್ಪೆಂಡ್ಗೆ ಹೆದರಿ ನನ್ನ ದೇವರಂತ ಅಣ್ಣನನ್ನು ನಿನ್ನ ಕೈಗೆ ಕೊಡ್ಲಿಕ್ಕೆ ನಾನೇನು ಬೇಕು ಪಣಲ್ಲ.
ಅಣ್ಣನೆಂಬ ಅಭಿಮಾನ ನಿನಗಿದ್ದರೆ ನನ್ನ ಇಪ್ಪತ್ತು ಸಾವಿರ ಹಣ ನನಗೆ ಕೊಟ್ಟು ಮಾತನಾಡಲಿ.
ಏನು, ನನ್ನ ಅಣ್ಣ ಕೊಡಬೇಕಾಗಿರುವ ಬರೀ ಇಪ್ಪತ್ತು ಸಾವಿರ ಹಣದಲ್ಲಿ ಈ ರೀತಿ ಕಟ್ಟಿ ಹೊಡೆಯುತ್ತಿರುವೆಯಾ? ತೆಗೆದುಕೋ ಈ ಇಪ್ಪತ್ತು ಸಾವಿರ ಹಣ. ಮರ್ಯಾದೆಯಿಂದ ನಮ್ಮ ಅಣ್ಣನನ್ನು ನೀನೇ ಬಿಚ್ಚಿ ಬಿಡು, ಇಲ್ಲದಿದ್ದರೆ ನಿನ್ನ ಸೆಕ್ಯೂರಿಟಿ ಆಫೀಸರಿಂದಲೇ ನಿನ್ನ ಕೊಲೆ.
ಇವನನ್ನ ಬಿಟ್ಟು ಬಿಡಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ಇಪ್ಪತ್ತು ವರ್ಷಗಳಿಂದ ಹದವಾಗಿ ಹಲ್ಮಸಿದುಕೊಂಡು ಇರುವ ಈ ಪರಶುರಾಮನ ಗಂಡುಗೊಡಲಿ ಹೊರಗೆ ಬಂದು ನಿನ್ನ ಕೊಬ್ಬಿದ ದೇಹನ ಇಬ್ಬಾಗ ಮಾಡಿ ನಿನ್ನಿಂದ ಮಬ್ಬಾಗಿ ಕುಳಿತ ಈ ಜನಾಂಗಕ್ಕೆ ನಿನ್ನದೇ ರಕ್ತ ಲೇಪನ ಮಾಡಿ ಕೊನೆಗೆ ನ್ಯಾಯ ಎಂಬುದನ್ನು ನಾಡ ತಾಯಿಗೆ ತೋರಿಸದಿದ್ದರೆ ನನ್ನ ಹೆಸರು ಎಸ್ ಪಿ ಶಂಕರ್ನೇ ಅಲ್ಲ.
ಎಸ್ ಪಿ ಶಂಕರ್, ಇದೇ ರೀತಿ ನೀನು ನನಗೆ ಎದುರಾದರೆ ಮುಗೀತು ನಿನ್ನ ಆಯುಷ್ಯ.
ಎಂ ಎಲ್ ಎ ಧನರಾಜ್, ಮುಗಿಯಿತು ನಿನ್ನ ಆಯುಷ್ಯ.
ಬೇಡ ಬೇಡ ಬೇಡ, ನಿಮ್ಮಣ್ಣನನ್ನು ಬಿಟ್ಟು ಬಿಡುತ್ತೇನೆ, ಕೆಳಗಡೆ ಇಳಿಸದನ.
ಮರ್ಯಾದೆಯಿಂದ ಬಿಚ್ಚಿ ಬಿಡು ನನ್ನ ಅಣ್ಣನನ್ನು.
ತಮ್ಮ, ಈಗರ ಆತಲ್ಲ ಸಮಾಧಾನ, ತೆಳಗ್ ಹೋಗಿನ ಸಾಕು.
ಮಿಸ್ಟರ್ ಧನರಾಜ್, ಇಂದಿಗೆ ಮುಗಿಯಿತು ನನ್ನ ಸೆಕ್ಯೂರಿಟಿ ಡ್ಯೂಟಿ. ಇಂದಿನಿಂದ ನಾನು ನಿನ್ನ ಅಂಗರಕ್ಷಕನಲ್ಲ, ನಿನ್ನನ್ನು ಶಿಕ್ಷೆಗೆ ಒಳಪಡಿಸುವ ಧೀರ. ನೀನು ಬಡವರಿಗೆ ಮಾಡಿದ ಅನ್ಯಾಯವನ್ನು ಒಂದೊಂದು ಎಲ್ಲನೂ ಫೈಲಿಗೆ ರೆಡಿ ಮಾಡಿ ಕೊನೆಗೆ ನಿನ್ನನ್ನು ಜೈಲು ಕಂಬಿ ಎಣಿಸುವಂತೆ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಎಸ್ ಪಿ ಶಂಕರ್ನೇ ಅಲ್ಲ. ಅಣ್ಣ, ಬಾ ಅಣ್ಣ, ಹೋಗೋಣ.
ನಡಿಯಪ್ಪ, ಹೋಗು ನಿನ್ನೆ.
ಲೆಕ್ಕಾಚಾರಿ, ಅವರು ಹೋಗಲಿ, ಮುಂದಿನ ಬಾರಿ ಅವರನ್ನು ನೋಡಿಕೊಳ್ಳೋಣ ಬಾ.
ಆಯ್ತು ನಡ್ರಿ ದನ್ಯಾರ.